Hello, hi, good evening friends. 20 May 2017ರ ಪ್ರಚಲಿತ ಘಟನೆಗಳನ್ನು ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Let's start. ಎರಡನೇ ಬಾರಿ ಇರಾನ್ ಅಧ್ಯಕ್ಷರಾಗಿ ಹಸನ್ ರೋಹನಿ ಆಯ್ಕೆ. ಇರಾನ್ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಪ್ರಸ್ತುತವಾಗಿ ಇರಾನ್ನ ಅಧ್ಯಕ್ಷರಾದ ಹಸನ್ ರೋಹನಿ ಅವರು ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಎರಡನೇ ಅವಧಿಗೆ ಮರು ಆಯ್ಕೆಯಾಗಿದ್ದಾರೆ. ಈ ಒಂದು ಅಧ್ಯಕ್ಷೀಯ ಅಧಿಕಾರಾವಧಿ 4 ವರ್ಷಗಳವರೆಗೆ. ಇವರು ದೇಶದ ಜನತೆಗೆ ಇನ್ನೂ ಹೆಚ್ಚಿನ ಸ್ವಾತಂತ್ರ್ಯ ಹಾಗೂ ದೇಶಕ್ಕೆ ಜಗದಗಲದ ಬಾಂಧವ್ಯ, ಅಂದರೆ ಬೇರೆ ಬೇರೆ ದೇಶಗಳ ಜೊತೆಗೆ ಬಾಂಧವ್ಯವನ್ನು ಕಲ್ಪಿಸುವ ಒಂದು ಯೋಜನೆಯನ್ನು, ಒಂದು ಕಾರ್ಯಸೂಚಿಯನ್ನು ಇವರು ಇಟ್ಕೊಂಡಿದ್ದಾರಂತೆ. ಈಗ ಈ ಒಂದು ಇರಾನ್ನ ಅಧ್ಯಕ್ಷರಾಗಿ ಮರು ಆಯ್ಕೆಯಾಗಿದ್ದವರು ಹಸನ್ ರೌಹಾನಿ ಅವರು. ಇಸ್ರೋ ಮತ್ತು ನಾಸಾ ಜಂಟಿ ಐತಿಹಾಸಿಕ ಯೋಜನೆ. ಇಸ್ರೋ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ, ನಾಸಾ ಅಮೆರಿಕ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ. ಇವರು ಇಬ್ಬರು ಜಂಟಿಯಾಗಿ ಸಿಂಥೆಟಿಕ್ ಅಪರ್ಚರ್ ರೆಡಾರ್ ಉಪಗ್ರಹವನ್ನು ನಿರ್ಮಿಸುತ್ತಿದ್ದಾರೆ. ಇದು ಈ ಒಂದು ನಿರ್ಮಾಣ, ಉಪಗ್ರಹದ ನಿರ್ಮಾಣ 2021ರ ವೇಳೆಗೆ ಮುಗಿದು ಅದು ಉಡಾವಣೆ ಮಾಡಲಾಗುವಂತೆ. ಇದೊಂದು ಮಹತ್ವಾಕಾಂಕ್ಷಿ ಯೋಜನೆ. ಇದಕ್ಕೆ ನಿಸಾರ್ ಅಂತ ಹೆಸರಿಡಲಾಗಿದೆ. ನಿಸಾರ್ ಅಂದರೆ NASA ISRO synthetic aperture radar ಅಂತ. ಈ ಒಂದು ಉಪಗ್ರಹದ ವೆಚ್ಚ ಸುಮಾರು 9,500 ಕೋಟಿ ರೂಪಾಯಿ ಆಗಲಿದೆಯಂತೆ. ಈ ಉಪಗ್ರಹ ಭೂಮಿಯ ಚಲನವಲನದ ಮೇಲೆ ಸೂಕ್ಷ್ಮವಾಗಿ ನಿಗಾ ಇಡುವ ಮತ್ತು ಮಾಹಿತಿ ರವಾನಿಸುವ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದೆಯಂತೆ. ಇದೇ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ಇಸ್ರೋ ಮತ್ತು ನಾಸಾ ಜಂಟಿಯಾಗಿ ಒಂದು ಯೋಜನೆಯನ್ನು ಕೈಗೊಳ್ತಾ ಇದ್ದಾವೆ. ಇಸ್ರೋದವರು ಅಂದರೆ ನಮ್ಮ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಎಸ್ ಬ್ಯಾಂಡನ್ನು ಅಭಿವೃದ್ಧಿಪಡಿಸಲಿದೆಯಂತೆ ಮತ್ತು ಅಮೆರಿಕದ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ನಾಸಾ ಅವರು ಎಲ್ ಬ್ಯಾಂಡನ್ನು ಅಭಿವೃದ್ಧಿಪಡಿಸಲಿದ್ದಾರಂತೆ. ಈ ಜಂಟಿಯಾಗಿ ಕಾರ್ಯಗೊಂಡು ಈ ಒಂದು ಸಿಂಥೆಟಿಕ್ ಅಪರ್ಚರ್ ರಾಡಾರ್ ಉಪಗ್ರಹವನ್ನು ನಿರ್ಮಾಣ ಮಾಡಿ ಅದು 2021ರ ವೇಳೆಗೆ ಉಡಾವಣೆ ಮಾಡಲಾಗುವುದು ಅಂತ ಹೇಳಲಾಗಿದೆ. ಶ್ರೀನಿವಾಸ್ ಕುಲಕರ್ಣಿಗೆ ಡಾನ್ ಡೇವಿಡ್ ಪ್ರಶಸ್ತಿ. ಭಾರತೀಯ ವಿಜ್ಞಾನಿ ಶ್ರೀನಿವಾಸ್ ಕುಲಕರ್ಣಿ ಅವರಿಗೆ ಪ್ರತಿಷ್ಠಿತ ಪ್ರಶಸ್ತಿಯಾದ ಡಾನ್ ಡೇವಿಡ್ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಆ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರು ಖಗೋಳಶಾಸ್ತ್ರ ಕ್ಷೇತ್ರಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಪರಿಗಣಿಸಿ ಕುಲಕರ್ಣಿ ಅವರಿಗೆ ಈ ಒಂದು ಗೌರವ ಸಂದಿದೆಯಂತೆ. ಇವರು ಪ್ರಸ್ತುತವಾಗಿ ಪಸಾಡೇನಾದಲ್ಲಿರುವ ಕ್ಯಾಲಿಫೋರ್ನಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಆಸ್ಟ್ರೋಫಿಸಿಕ್ಸ್ ಮತ್ತು ಗ್ರಹ ವಿಜ್ಞಾನದ ಪ್ರೊಫೆಸರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರು ಖಗೋಳ ವಿಜ್ಞಾನಿಯಾದ ಸುಧಾಮೂರ್ತಿಯವರ ಸಹೋದರ ಶ್ರೀನಿವಾಸ್ ಕುಲಕರ್ಣಿ ಅವರು. ಇವರು ಜನಿಸಿದ್ದು 1956ರ ಅಕ್ಟೋಬರ್ 4ರಂದು ಮಹಾರಾಷ್ಟ್ರದ ಕುರುಂದ್ವಾಡದಲ್ಲಿ. ದೆಹಲಿಯಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಭೌತಶಾಸ್ತ್ರ ವಿಷಯದಲ್ಲಿ MS ಪದವಿಯನ್ನು ಮುಗಿಸಿಕೊಂಡು ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದಲ್ಲಿ PhD ಪದವಿಯನ್ನು ಪಡೆದುಕೊಂಡಿದ್ದಾರೆ. ಇವರು ಕ್ಷೀರಪಥ ಗ್ಯಾಲಕ್ಸಿ, ಪಲ್ಸರ್ಗಳು, ಗಾಮಾ ಕಿರಣ ಸ್ಫೋಟ, ಆಪ್ಟಿಕಲ್ ಟ್ರಾನ್ಸ್ಮಿಷನ್ ಸೇರಿದಂತೆ ಖಗೋಳಶಾಸ್ತ್ರ ಉಪಕ್ಷೇತ್ರಗಳಲ್ಲಿ ಕುಲಕರ್ಣಿ ಅವರು ಬಹಳಷ್ಟು ಮಹತ್ವದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದನ್ನು ಪರಿಗಣಿಸಿ ಇವರಿಗೆ ಡಾನ್ ಡೇವಿಡ್ ಪ್ರಶಸ್ತಿಯನ್ನು ಕೊಡಲಾಗಿದೆ.
ಶ್ರೀನಿವಾಸ್ ಕುಲಕರ್ಣಿ ಅವರಿಗೆ ಡಾನ್ ಡೇವಿಡ್ ಪ್ರಶಸ್ತಿಯನ್ನು ಸಂದಿದೆ. ಈ ಡಾನ್ ಡೇವಿಡ್ ಪ್ರಶಸ್ತಿ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ. ಡಾನ್ ಡೇವಿಡ್ ಫೌಂಡೇಶನ್ ಅನ್ನ ಎಸ್ಟಾಬ್ಲಿಷ್ ಮಾಡಿದವರು ಡಾನ್ ಡೇವಿಡ್. ಡಾನ್ ಡೇವಿಡ್ ಅವರೊಬ್ಬರು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮ್ಯಾನ್ ಮತ್ತು ಫಿಲಾಂಥ್ರೋಪಿಸ್ಟ್, ಲೋಕೋಪಕಾರಿ. ಲೋಕೋಪಕಾರಿ ಅಂದರೆ ಬೇರೆ ವ್ಯಕ್ತಿಗೆ, ಅಂದರೆ ಬೇರೆಯವರ ಒಂದು ವೆಲ್ಫೇರ್ಗೋಸ್ಕರ ಯಾರು ಕೆಲಸವನ್ನು ಮಾಡ್ತಾರೆ, ಹಣವನ್ನು ಡೊನೇಟ್ ಮಾಡ್ತಾರೆ, ಅದಕ್ಕೆ ಫಿಲಾಂಥ್ರೋಪಿಸ್ಟ್ ಅಂತ ಕರೀತಾರೆ. ಡಾನ್ ಡೇವಿಡ್ ಒಬ್ಬರು ಫಿಲಾಂಥ್ರೋಪಿಸ್ಟ್ ಇದ್ದರು. ಅವರು ಡಾನ್ ಡೇವಿಡ್ ಫೌಂಡೇಶನ್ನ 2000 ಇಸ್ವಿಯಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾರೆ. ಈ ಒಂದು ಡಾನ್ ಡೇವಿಡ್ ಪ್ರೈಸಲ್ಲಿ ಮೂರು ರೀತಿಯ ಕೆಟಗರಿಗಳಿದ್ದಾವೆ. ಆ ಮೂರು ರೀತಿಯ ಕೆಟಗರಿಗೆ ತಲಾ ಒಂದೊಂದು ಕೆಟಗರಿಯಲ್ಲಿ ಪ್ರತಿ ವರ್ಷ $1 ಮಿಲಿಯನ್ ಅನ್ನ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟು ಅವರಿಗೆ ಗೌರವವನ್ನು ಮಾಡ್ತಾರೆ. ಈ ಮೂರು ಕೆಟಗರಿ ಯಾವಂದರೆ ಒಂದು ಪಾಸ್ಟ್, ಇನ್ನೊಂದು ಪ್ರೆಸೆಂಟ್, ಮತ್ತೊಂದು ಫ್ಯೂಚರ್. ಈ ಮೂರು ಪ್ರಶಸ್ತಿ ಏನು ಕೆಟಗರಿಗಳು ಇದ್ದಾವೆ, ಈ ಪ್ರಶಸ್ತಿಯನ್ನು ಯಾವ ವ್ಯಕ್ತಿ ಫೀಲ್ಡ್ ಆಫ್ ಸೈನ್ಸ್, ವಿಜ್ಞಾನ ವಿಭಾಗದಲ್ಲಿ ಅಚೀವನ್ನು ಮಾಡ್ತಾನೆ, ಕಾಂಟ್ರಿಬ್ಯೂಟ್ ಮಾಡ್ತಾನೆ ಸೊಸೈಟಿಗೆ, ಹ್ಯುಮ್ಯಾನಿಟೀಸ್ ಮತ್ತು ಸಿವಿಲ್ ಸೊಸೈಟಿ ಅಂದಕ್ಕೆ ಕೆಲಸವನ್ನು ಮಾಡ್ತಾನೆ, ಕೊಡುಗೆಯನ್ನು ಕೊಡ್ತಾನೆ, ಅವನಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಗುತ್ತದೆ. ಮೊದಲನೇ ಪ್ರಶಸ್ತಿ ಅಂದರೆ ಮೊದಲನೇ ಕೆಟಗರಿ ಪಾಸ್ಟ್ ಕೆಟಗರಿ. ಈ ಪಾಸ್ಟ್ ಕೆಟಗರಿಗೆ ಹಿಸ್ಟ್ರಿ, ಆರ್ಕಿಯಾಲಜಿ, ಪ್ಯಾಲೆಂಟಾಲಜಿ ಮತ್ತು ಬಯೋಗ್ರಫಿ ವಿಭಾಗದ ವ್ಯಕ್ತಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಗುತ್ತದೆ, ಅಂದರೆ ಚೂಸ್ ಮಾಡಲಾಗುತ್ತದೆ. ಆರ್ಕಿಯಾಲಜಿ ಅಂದರೆ ಪುರಾತತ್ವ ಶಾಸ್ತ್ರ, ಪ್ಯಾಲೆಂಟಾಲಜಿ ಅಂದರೆ ಫಾಸಿಲ್ ಅನಿಮಲ್ಸ್ ಮತ್ತು ಪ್ಲಾಂಟ್ಸ್ ಬಗ್ಗೆ ಸ್ಟಡಿ ಮಾಡೋದಕ್ಕೆ ಪ್ಯಾಲೆಂಟಾಲಜಿ ಅಂತ ಕರೀತಾರೆ. ಸೆಕೆಂಡ್ ಇರೋದು ಪ್ರೆಸೆಂಟ್ ಕೆಟಗರಿ. ಪ್ರೆಸೆಂಟ್ ಕೆಟಗರಿಗೆ ಯಾವ ವ್ಯಕ್ತಿ ಆರ್ಟ್ಸ್ ವಿಭಾಗ, ಮೀಡಿಯಾ, ಪಾಲಿಸಿ, ಎಕನಾಮಿಕ್ಸ್ ವಿಭಾಗದಲ್ಲಿ ಏನು ದೇಶಕ್ಕೆ ಏನೋ ಒಂದು ಕಂಟ್ರಿಬ್ಯೂಟ್ ಮಾಡ್ತಾನೆ ಅವರಿಗೆ ಈ ಒಂದು ಪ್ರೆಸೆಂಟ್ ಕೆಟಗರಿಯಲ್ಲಿ ಚೂಸ್ ಮಾಡ್ತಾರೆ. ಫ್ಯೂಚರ್ ಕೆಟಗರಿಯಲ್ಲಿ ನ್ಯಾಚುರಲ್ ಸೈನ್ಸ್ ಇಂದ ಚೂಸ್ ಮಾಡ್ತಾರೆ. ಸೊ ಈ ಥರ ಈ ಒಂದು ಡಾನ್ ಡೇವಿಡ್ ಪ್ರೈಸಲ್ಲಿ ಮೂರು ಕೆಟಗರಿ ಇದ್ದಾವೆ, ಒಂದು ಪಾಸ್ಟ್, ಪ್ರೆಸೆಂಟ್ ಮತ್ತು ಫ್ಯೂಚರ್. ಟೋಟಲ್ ಆಗಿ ಮೂರು. ಪ್ರತಿ ವರ್ಷ ಪ್ರತಿ ಕೆಟಗರಿಯಲ್ಲಿ $1 ಮಿಲಿಯನ್ ಹಣವನ್ನು ಕೊಡಲಾಗ್ತದೆ ಈ ಒಂದು ಪ್ರಶಸ್ತಿ ಜೊತೆಗೆ. ಈ ಪ್ರಶಸ್ತಿಯಲ್ಲಿ 10% ಹಣವನ್ನು ಈ ಸ್ಕಾಲರ್ಶಿಪ್ಗೆ ಅಂದರೆ ಗ್ರ್ಯಾಜುಯೇಟ್ ಮತ್ತು ಪೋಸ್ಟ್ ಗ್ರ್ಯಾಜುಯೇಟ್ ರಿಸರ್ಚರ್ಗೆ ಕೊಡಬೇಕು. 10% ಹಣವನ್ನು, ಈ ಒಂದು ಪ್ರಶಸ್ತಿಯ 10% ಹಣವನ್ನು, ಇದು ಮ್ಯಾಂಡೇಟರಿ ಇದೆ. ಯಮುನಾ ಮಲಿನಗೊಳಿಸಿದರೆ ದಂಡ. ಯಮುನಾ ನದಿಯ ಪ್ರವಾಹ ಪ್ರದೇಶಗಳಲ್ಲಿ ತ್ಯಾಜ್ಯವನ್ನು ಸುರಿಯುವುದು ಹಾಗೂ ತೆರೆದ ಮಲ ವಿಸರ್ಜನೆ ಮಾಡುವುದನ್ನು ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ನಿಷೇಧವನ್ನು ಹೇರಿದೆ. ಈ NGT ಅಧ್ಯಕ್ಷ ನ್ಯಾಯಮೂರ್ತಿಯಾದ ಸ್ವತಂತ್ರ ಕುಮಾರ್ ಅವರನ್ನೊಳಗೊಂಡ ಪೀಠ ಈ ಒಂದು ಆದೇಶವನ್ನು ಹೊರಡಿಸಿದೆ. ಒಂದು ವೇಳೆ ಈ ಆದೇಶವನ್ನು ಉಲ್ಲಂಘಿಸಿದರೆ 5,000 ರೂಪಾಯಿ ದಂಡವನ್ನು ವಿಧಿಸಲಾಗುವುದು ಅಂತ ತಿಳಿಸಿದೆ. ನದಿ ಶುದ್ಧೀಕರಣ ಕಾರ್ಯಗಳನ್ನು ನೋಡಿಕೊಳ್ಳುವ ದೆಹಲಿ ಜಲಮಂಡಳಿ CEO ನೇತೃತ್ವದಲ್ಲಿ NSG ಸಮಿತಿಯೊಂದನ್ನು ರಚಿಸಿ ಈ ಮೂಲಕ ಮಧ್ಯಂತರಗಳಲ್ಲಿ ನಿಯಮಿತ ವರದಿಗಳನ್ನು ಸಲ್ಲಿಸಬೇಕಂತ ಈ ಒಂದು ಸಮಿತಿಗೆ ಆದೇಶವನ್ನು ನೀಡಿದೆ. ಇದಲ್ಲದೆ ವಸತಿ ಪ್ರದೇಶಗಳಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿರುವ ಮಾಲಿನ್ಯಕಾರಕ ಕೈಗಾರಿಕೆಗಳ ವಿರುದ್ಧ ತಕ್ಷಣವೇ ಕ್ರಮವನ್ನು ಕೈಗೊಳ್ಳೋಕ್ಕೋಸ್ಕರ ದೆಹಲಿ ಸರ್ಕಾರ ಮತ್ತು ಪುರಸಭೆ ನಿಗಮಗಳಿಗೆ ನ್ಯಾಯಾಲಯ ಆದೇಶವನ್ನು ಹೊರಡಿಸಿದೆ.
ನದಿ ಮಾಲಿನ್ಯದ ಪ್ರಮುಖ ಮೂಲಗಳಿರುವ ಕೈಗಾರಿಕೆಗಳ ಮೇಲೆ ಮೈಲಿ ಸೆ ನಿರ್ಮಲ್ ಯಮುನಾ ರಿವೈಟಲೈಸೇಷನ್ ಪ್ರಾಜೆಕ್ಟ್ 2017ರ ಮೇಲ್ವಿಚಾರಣೆಯಲ್ಲಿ ಮೇಲ್ಮನವಿ ವಿಚಾರಣೆ ನಡೆಸಿದ ಬಳಿಕ ಈ ಒಂದು ಆದೇಶವನ್ನು NGT ಹೊರಡಿಸಿದೆ. National green tribunal. Simbex 17 ಸಮರ ಅಭ್ಯಾಸ ಆರಂಭ. ಭಾರತ ಹಾಗೂ ಸಿಂಗಾಪುರ್ ನೌಕಾಪಡೆಗಳ ನಡುವೆ ಸಿಂಬೆಕ್ಸ್ 17 ಅಂದರೆ Singapore India maritime bilateral exercise ಈ ಒಂದು ಹೆಸರಿನ ಜಂಟಿ ಸಮರ ಅಭ್ಯಾಸ ದಕ್ಷಿಣ ಚೀನಾ ಅಂದರೆ ಸೌತ್ ಚೀನಾ ಸಮುದ್ರದಲ್ಲಿ ಆರಂಭಗೊಂಡಿದ್ದು, ಇದು ಮೇ 24ವರೆಗೆ ನಡೆಯಲಿದೆಯಂತೆ. ಈ ಒಂದು ಆವೃತ್ತಿಯಲ್ಲಿ ಎರಡು ರಾಷ್ಟ್ರಗಳು ತಮ್ಮ ನೌಕಾಪಡೆಗಳ ಕಾರ್ಯಾಚರಣೆ ಸಾಮರ್ಥ್ಯವನ್ನು ವೃದ್ಧಿ ಅಂದರೆ ಅಭಿವೃದ್ಧಿಯನ್ನುಗೊಳಿಸುವ ಮೂಲಕ ಸಾಗರ ಭದ್ರತೆ ಕುರಿತಂತೆ ಕಾರ್ಯವಿಧಾನಗಳನ್ನು ಅಭಿವೃದ್ಧಿಪಡಿಸುವ ಒಂದು ಗುರಿಯನ್ನು ಈ ಸಮರ ಅಭ್ಯಾಸಗಳಲ್ಲಿ ಇಟ್ಕೊಂಡಿದ್ದಾವೆ ಈ ಒಂದು ಎರಡು ದೇಶಗಳು. ಬಂದರು ಮತ್ತು ಸಮುದ್ರಗಳಲ್ಲಿ ಎರಡು ಹಂತದ ಕಾರ್ಯಾಚರಣೆ ನಡೆಯಲಿದೆಯಂತೆ. ಶಿವಾಲಿಕ್, ಸಹ್ಯಾದ್ರಿ, ಜ್ಯೋತಿ ಮತ್ತು ಕಾರ್ಮೋಟಾ, P-8I ಮತ್ತು ಜಲಂತರ್ಗಾಮಿ ಯುದ್ಧ ವಿಮಾನಗಳು ಭಾರತೀಯ ನೌಕಾಪಡೆಯನ್ನು ಪ್ರತಿನಿಧಿಸುವಂತೆ. ಸಿಂಗಾಪುರ್ ನೌಕೆಯಿಂದ ಸುಪ್ರೀಂ, ಪೋಕರ್ F-50 ಹಾಗೂ RSAF F-16 ಸೇರಿದಂತೆ ಪ್ರಮುಖ ವಿಮಾನಗಳು ಈ ಒಂದು ಸಿಂಗಾಪುರದಿಂದ ಪ್ರತಿನಿಧಿಸಿದಂತೆ. ಹಾಗಾಗಿ ಈ ಎರಡೂ ಉಭಯ ರಾಷ್ಟ್ರಗಳು ಭಾರತ ಮತ್ತು ಸಿಂಗಾಪುರ್ ಈ ಒಂದು ಜಂಟಿ ಸಮರಾಭ್ಯಾಸ 1994ರಿಂದ ಆರಂಭಗೊಂಡಿದೆ. ಈಗ ಅದಕ್ಕೆ Simbex 17 Singapore India maritime bilateral exercise ಇದು ಜಂಟಿ ಸಮರಾಭ್ಯಾಸ ಒಂದು ದಕ್ಷಿಣ ಚೀನಾ ಸಮುದ್ರದಲ್ಲಿ ಆರಂಭವಾಗಿ ಮೇ 24ರವರೆಗೆ ನಡೆಯಲಿದಂತೆ. ಅಮೆರಿಕದಿಂದ M777 ಫಿರಂಗಿ ಆಮದು. ನಮ್ಮ ಭಾರತೀಯ ಸೇನೆಗೆ ಅಮೆರಿಕದಿಂದ ಎರಡು M777 ultralight howitzer ಫಿರಂಗಿಗಳನ್ನು ಆಮದು ಮಾಡಿಕೊಳ್ಳಲಾಗಿದೆ. ಈ ಆಮದು ಮಾಡಿಕೊಂಡ ಎರಡು ಫಿರಂಗಿಗಳ ಪ್ರಾಯೋಗಿಕ ಪರೀಕ್ಷೆಯನ್ನು ರಾಜಸ್ಥಾನದ ಪೋಖರಣದಲ್ಲಿ ಮಾಡಲಾಗ್ತಾ ಇದೆ. ಇದಕ್ಕಿಂತ ಮುಂಚೆ ನಮ್ಮ ಭಾರತೀಯ ಸೇನೆಗೆ ಬಾರ್ಪೋಸೋ ಹವಿಟ್ಜರ್ ಫಿರಂಗಿಯನ್ನು ನಿಯೋಜನೆ ಮಾಡಿತ್ತು. ಅದರ ನಂತರ ಈಗ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ಫಿರಂಗಿಗಳನ್ನು ಆಮದು ಮಾಡಿಕೊಳ್ಳಲಾಗ್ತದೆ. ಈ M777 ಫಿರಂಗಿ ಈ ಒಂದು ಆಮದು ಮಾಡಿಕೊಳ್ಳುವ ಕುರಿತು 2010ರಲ್ಲಿ ಮಾತುಕತೆಯನ್ನು ನಡೆದಿತ್ತು ಈ ಒಂದು ಅಮೆರಿಕದ ಜೊತೆಗೆ. ನಂತರ 2016ರ ಜೂನಲ್ಲಿ 145 ಫಿರಂಗಿಗಳನ್ನು ಆಮದು ಮಾಡಿಕೊಳ್ಳುವ ಒಂದು ಒಪ್ಪಂದವನ್ನು ಮಾಡಿಕೊಳ್ಳಲಾಯಿತು. ಈ 145 ಫಿರಂಗಿಗಳ ಪೈಕಿ ಈಗ 25 ಫಿರಂಗಿಗಳನ್ನು ನೇರವಾಗಿ ಅಮೆರಿಕದಿಂದ ಆಮದು ಮಾಡಿಕೊಳ್ಳಲಾಗಿದೆ. ಉಳಿದವುಗಳು ನಮ್ಮ ಭಾರತದಲ್ಲಿ ಸಿದ್ಧಪಡಿಸಲಾಗುತ್ತಂತ ಹೇಳಲಾಗಿದೆ. ಈ ಫಿರಂಗಿಗಳು 24ರಿಂದ 40 ಕಿಲೋಮೀಟರ್ ದೂರದವರೆಗೆ ದಾಳಿ ನಡೆಸಬಲ್ಲ ಒಂದು ಸಾಮರ್ಥ್ಯವನ್ನು ಹೊಂದಿವೆ. 1980ರಲ್ಲಿ ಬಾರ್ಪೋಸೋ ಫಿರಂಗಿಗಳನ್ನು ನಮ್ಮ ಭಾರತ ದೇಶಕ್ಕೆ ಭಾರತೀಯ ಸೇನೆಗೆ ಸ್ವೀಡನ್ನಿಂದ ಆಮದು ಮಾಡಿಕೊಳ್ಳಲಾಗಿತ್ತು. M777 ಫಿರಂಗಿಯ ವಿಶೇಷತೆ ಏನೆಂದರೆ ಈ ಫಿರಂಗಿಗಳಲ್ಲಿ ಟೈಟಾನಿಯಂ ಲೋಹವನ್ನು ಬಳಸಿದ್ದು ಇದು ಅತ್ಯಂತ ಹಗುರ ಮತ್ತು ದೃಢವಾಗಿದೆ. ಅತಿ ಹೆಚ್ಚು ಉಷ್ಣತೆಯನ್ನು ತಾಳಿಕೊಳ್ಳುವ ತಾಳಿಕೊಳ್ಳಬಲ್ಲ ಒಂದು ಗುಣವನ್ನು ಈ ಒಂದು ಟೈಟಾನಿಯಂ ಲೋಹ ಹೊಂದಿದೆ. ಹಾಗಾಗಿ ಇದರಲ್ಲಿ ಟೈಟಾನಿಯಂ ಲೋಹವನ್ನು ಬಳಸಿದೆ. ಮತ್ತು ಬೇರೆ ಫಿರಂಗಿಗಳಿಗೆ ಕಂಪೇರ್ ಮಾಡಿದರೆ ಈ ಒಂದು ಫಿರಂಗಿ ಬಹಳ ಹಗುರವಾಗಿದ್ದು ಮತ್ತು ಪರ್ವತ ಪ್ರದೇಶಗಳಿಗೆ ಸುಲಭವಾಗಿ ಸಾಗಿಸಲ್ಪಡುವುದಂತೆ. ಆದರೆ ಇದರ ಬೆಲೆ ಜಾಸ್ತಿ, ಯಾಕಂದರೆ ಟೈಟಾನಿಯಂ ಲೋಹದ ಬೆಲೆ ಬಹಳ ದುಬಾರಿಯಾಗಿದೆ. ಹಾಗಾಗಿ ಈ ಒಂದು ಫಿರಂಗಿಯ ಬೆಲೆ ಜಾಸ್ತಿ ಇದೆ. ಈ ಒಂದು ಫಿರಂಗಿಗಳಲ್ಲಿ 155 mm ಸುತ್ತಳತೆಯ ಗುಂಡುಗಳನ್ನು ಬಳಸಲಾಗುತ್ತದಂತೆ. ನ್ಯಾಷನಲ್ ಜಿಯೋಗ್ರಾಫಿಕ್ ಬಿ ಸ್ಪರ್ಧೆ ವಿಜೇತ ಪ್ರಣಯ್. ನ್ಯಾಷನಲ್ ಜಿಯೋಗ್ರಾಫಿಕ್ ಟಿವಿ ವಾಹಿನಿ ಸಂಸ್ಥೆ ಅಂತಾರಾಷ್ಟ್ರೀಯ ಬಿ ಸ್ಪರ್ಧೆಯನ್ನು ನಡೆಸುತ್ತೆ. ಆ ಒಂದು ಬಿ ಸ್ಪರ್ಧೆಯಲ್ಲಿ ಅಮೆರಿಕದಲ್ಲಿರುವ ನಮ್ಮ ಭಾರತದ ವಿದ್ಯಾರ್ಥಿ ಪ್ರಣಯ್ ವರದವರು ವಿಜೇತರಾಗಿದ್ದಾರೆ. ಇವರಿಗೆ ಬಹುಮಾನವಾಗಿ 32 ಲಕ್ಷ ರೂಪಾಯಿಯನ್ನ ಪಡೆದಿದ್ದಾರಂತೆ. ಇವರು 14 ವರ್ಷದ ಅವರು. ಇವರು ಪ್ರಣಯ್ ಅವರು ಅಮೆರಿಕದ ಟೆಕ್ಸಾಸ್ನಲ್ಲಿ 8ನೇ ತರಗತಿಯಲ್ಲಿ ಓದುತ್ತಿದ್ದಾರೆ. ಇವರು ಕಳೆದ ವರ್ಷ ಈ ಒಂದು ಬಿ ಸ್ಪರ್ಧೆಯಲ್ಲಿ ರನ್ನರ್ ಅಪ್ ಆಗಿದ್ದರಂತೆ. ಈ ಬಾರಿ ವಿಜೇತವಾಗಿದ್ದಾರೆ. ಅದೇ ರೀತಿ ನ್ಯೂಜೆರ್ಸಿನಲ್ಲಿರುವ ನಮ್ಮ ಭಾರತದ ಮತ್ತೊಬ್ಬ ವಿದ್ಯಾರ್ಥಿ ವೇದಾ ಭಟ್ಟಾರಂ ಇವರು 3ನೇ ಸ್ಥಾನವನ್ನು ಈ ಒಂದು ಬಿ ಸ್ಪರ್ಧೆಯಲ್ಲಿ ಪಡೆದುಕೊಂಡಿದ್ದಾರೆ. ಈ ವರ್ಷ ಫೈನಲ್ ತಲುಪಿದ 10 ವಿದ್ಯಾರ್ಥಿಗಳಲ್ಲಿ ನಮ್ಮ ಭಾರತೀಯ ಮೂಲದವರು 6 ವಿದ್ಯಾರ್ಥಿಗಳಾಗಿದ್ದಂತೆ ಮತ್ತು ಕಳೆದ ವರ್ಷವೂ ನಮ್ಮ ಭಾರತೀಯ ಮೂಲದ ರಿಷಿ ನಾಯರ್ ಎಂಬ ವಿದ್ಯಾರ್ಥಿ ವಿಜೇತರಾಗಿದ್ದರಂತೆ. ಓಕೆ, ಈ ಒಂದು ಬಿ ಸ್ಪರ್ಧೆ ನಡೆಸುವವರು ನ್ಯಾಷನಲ್ ಜಿಯೋಗ್ರಾಫಿಕ್ ಟಿವಿ ವಾಹಿನಿ ಸಂಸ್ಥೆ. ಇದೊಂದು ಅಂತಾರಾಷ್ಟ್ರೀಯ ಬಿ ಸ್ಪರ್ಧೆ. ಸರಕು ಮತ್ತು ಸೇವಾ ತೆರಿಗೆ GST, goods and service tax. Goods and service tax ಮಂಡಳಿಯ ಸಭೆಯಲ್ಲಿ ಹಲವು ವಸ್ತುಗಳ ಮೇಲೆ ವಿಧಿಸುವ ತೆರಿಗೆಯ ದರವನ್ನು ಅಂತಿಮಗೊಳಿಸಲಾಗಿದೆ. ಇದರ ಜೊತೆಗೆ GST ಆಡಳಿತಕ್ಕೆ 7 ನಿಯಮಗಳನ್ನು ಜುಲೈ 1ರಿಂದಲೇ ಜಾರಿಗೊಳಿಸಲು ನಿರ್ಧಾರವನ್ನು ಕೈಗೊಳ್ಳಲಾಗುತ್ತದೆ. ಅದೇ ರೀತಿ ವರ್ಗಾವಣೆಗೆ ಸಂಬಂಧಿಸಿದಂತೆ ಇನ್ನುಳಿದ 2 ನಿಯಮಗಳನ್ನು ಶಾಸನ ತಜ್ಞರ ಸಮಿತಿಗೆ ಒಪ್ಪಿಸಲಾಗಿದ್ದು ಅದರ ಬಗ್ಗೆ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರಂತೆ. ಈ ಒಂದು GST ಕೌನ್ಸಿಲಿಂಗಲ್ಲಿ 1211 ವಸ್ತುಗಳ ಪೈಕಿ 6 ವಸ್ತುಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ವಸ್ತುಗಳಿಗೆ ತೆರಿಗೆ ನಿಗದಿಪಡಿಸಲಾಗಿದೆ. ಮುಂಬರುವ ದಿನಗಳಲ್ಲಿ ಉಳಿದ ವಸ್ತು ಹಾಗೂ ಸೇವೆಗಳ ದರವನ್ನು ನಿರ್ಧರಿಸಲಾಗುತ್ತಂತ ಈ ಒಂದು GST ಮಂಡಳಿಯಲ್ಲಿ ಹೇಳಲಾಗಿದೆ. GST ತೆರಿಗೆಯ ಪ್ರಮುಖ ಅಂಶಗಳು. ಈ GST ಮಂಡಳಿ ಒಟ್ಟು 1211 ವಸ್ತುಗಳ ತೆರಿಗೆ ದರವನ್ನು ನಿಗದಿಪಡಿಸಿದೆ. ಅದರಲ್ಲಿ 6 ವಸ್ತುಗಳನ್ನು ಹೊರತುಪಡಿಸಿ 1211 ವಸ್ತುಗಳ ಪೈಕಿ 81% ವಸ್ತುಗಳಿಗೆ 18% ಅಥವಾ ಅದಕ್ಕಿಂತಲೂ ಕಡಿಮೆ ತೆರಿಗೆಯನ್ನು ವಿಧಿಸಲಾಗುತ್ತದೆ. ಉಳಿದ ಕೇವಲ 19% ವಸ್ತುಗಳಿಗೆ 28% ತೆರಿಗೆಯನ್ನು ವಿಧಿಸಲಾಗುತ್ತದೆ ಮತ್ತು ಮೂಲಭೂತ ಅವಶ್ಯಕತೆಗಳ 7% ವಸ್ತುಗಳಿಗೆ ತೆರಿಗೆಯಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಸಕ್ಕರೆ, ಚಹಾ, ಖಾದ್ಯ ತೈಲಗಳಂತಹ ಮನೆ ಬಳಕೆಯ ವಸ್ತುಗಳಿಗೆ 5% ಮಾತ್ರ ತೆರಿಗೆ ವಿಧಿಸಲಾಗಿದ್ದು, ಹಾಲು ಮತ್ತು ದವಸ ಧಾನ್ಯಗಳಿಗೆ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಹಾಗಾಗಿ ಜುಲೈ 1ರಿಂದಲೇ ಈ ಹಾಲು ಮತ್ತು ದವಸ ಧಾನ್ಯಗಳ ಬೆಲೆ ಕಡಿಮೆಯಾಗಲಿದೆ.
ಸಾಮಾನ್ಯ ಬಳಕೆ ಉತ್ಪನ್ನಗಳಿಗೆ 18% ತೆರಿಗೆ ವಿಧಿಸಲಾಗಿದೆ. ಕಾರುಗಳಿಗೆ 28% ತೆರಿಗೆಯ ಜೊತೆಗೆ ಐಷಾರಾಮಿ ಕಾರುಗಳಿಗೆ 15% ಸೆಸ್, ಸಣ್ಣ ಕಾರುಗಳಿಗೆ 1% ಸೆಸ್, ಡೀಸೆಲ್ ಕಾರುಗಳಿಗೆ 3% ಸೆಸ್ ವಿಧಿಸಲು ನಿರ್ಧರಿಸಲಾಗಿದೆ. ಉತ್ಪಾದನಾ ವಲಯಗಳ ಪ್ರಮುಖ ಆಸ್ತಿಗಳಾದ ಕ್ಯಾಪಿಟಲ್ ಸರಕುಗಳಿಗೆ 28% ತೆರಿಗೆಯನ್ನು ವಿಧಿಸಲಾಗಿದೆ. ಎಸಿ ತಂಪು ಪಾನೀಯಗಳಿಗೆ 28% ತೆರಿಗೆ ವಿಧಿಸಲಾಗಿದೆ. ಕಲ್ಲಿದ್ದಲಿಗೆ ಪ್ರಸ್ತುತ 11.69% ತೆರಿಗೆಯನ್ನು ವಿಧಿಸಲಾಗ್ತಿತ್ತು. ಈಗ ಅದನ್ನು 5%ಕ್ಕೆ ಇಳಿಸಲಾಗಿದೆ. ಇದರಿಂದ ಸ್ಟೀಲ್ ಬೆಲೆಯಲ್ಲಿ ಕೆಲವು ಸ್ಥಿರತೆಯನ್ನು ಕಾಣಲಿದೆ. GST ತೆರಿಗೆ ಜಾರಿಯಾದ ದಿನದಿಂದಲೇ ಆಹಾರ ಉತ್ಪನ್ನಗಳ ಬೆಲೆ ಇಳಿಕೆಯಾಗಲಿದೆ. ಅಂದರೆ ಜುಲೈ 1ರಿಂದ ಈ ಒಂದು ಆಹಾರ ಉತ್ಪನ್ನಗಳ ಬೆಲೆ ಕಡಿಮೆಯಾಗಲಿದೆ. ಶಾಂಪೂ, ಸೋಪು, ಟೂತ್ಪೇಸ್ಟ್ ಮುಂತಾದ ದಿನಬಳಕೆ ವಸ್ತುಗಳಿಗೆ ಈ ಹಿಂದೆ ತೆರಿಗೆಯು 22% ರಿಂದ 24ರಷ್ಟಿತ್ತು. ಅದನ್ನು 18ಕ್ಕೆ ಇಳಿಸಲಾಗಿದೆ. ಹಾಗಾಗಿ ದಿನಬಳಕೆಯ ಉತ್ಪನ್ನಗಳ ಬೆಲೆ ಅಗ್ಗವಾಗಲಿದೆ, ಕಡಿಮೆವಾಗಲಿದೆ ಅಂತ ಹೇಳಲಾಗಿದೆ ಈ ಒಂದು GST ಮಂಡಳಿಯಲ್ಲಿ. ಅದೇ ರೀತಿ GSTಯು ಹಣದುಬ್ಬರವನ್ನು ಕಡಿಮೆ ಮಾಡಿ ನಮ್ಮ ಮಧ್ಯಮ ಅವಧಿಯಲ್ಲಿ 1% ರಿಂದ 2 ಪಾಯಿಂಟ್ಗಳಿಂದ ಆರ್ಥಿಕ ಬೆಳವಣಿಗೆ ಕಾಣುವುದು ಹೆಚ್ಚಿಸುವ ಒಂದು ಗುರಿಯನ್ನು ಹೊಂದಿಕೊಂಡಿದೆ. ಈ ಪಾಯಿಂಟ್ಸ್ಗಳು GST ತೆರಿಗೆಯ ಅಂದರೆ GST ಸಭೆಯಲ್ಲಿ ಒಂದು ಮಂಡಳಿ ಸಭೆಯಲ್ಲಿ ಪ್ರಮುಖ ನಿರ್ಧಾರವನ್ನು ತೆಗೆದುಕೊಂಡ ಪ್ರಮುಖ ಅಂಶಗಳು. GSTಯ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ಳೋಣ. ಸರಕು ಮತ್ತು ಸೇವಾ ತೆರಿಗೆ ಎಂಬ ಕಲ್ಪನೆ ಹುಟ್ಟಿದ್ದು 2000 ಇಸ್ವಿಯಲ್ಲಿ. ಈ GSTಯ ಕುರಿತು ಅಧ್ಯಯನ ವರದಿ ತಯಾರಿಸಲು ಅಂದಿನ ಪ್ರಧಾನಮಂತ್ರಿಯಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಸೀಮಾ ದಾಸ್ ಗುಪ್ತಾ ನೇತೃತ್ವದಲ್ಲಿ ಸಮಿತಿಯನ್ನು ನೇಮಿಸಿದರು. ಅದಾದ ನಂತರ 2006-7ರ ಬಜೆಟ್ ಭಾಷಣದಲ್ಲಿ ಪಿ ಚಿದಂಬರಂ ಇವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಇವರು ಮೊದಲ ಬಾರಿಗೆ GST ಕುರಿತಾಗಿ ಪ್ರಸ್ತಾಪಿಸಿದರು. ನಂತರ ಈ ಒಂದು ಸಂಬಂಧ ಹಲವು ಸಮಿತಿಗಳು GSTಗೆ ಸಲಹೆಯನ್ನ ನೀಡಿದರು. 2011ರಲ್ಲಿ GSTಯ ಕುರಿತು 115ನೇ ಸಂವಿಧಾನ ತಿದ್ದುಪಡಿ ಮಸೂದೆ ಮಂಡಿಸಲಾಗಿತ್ತು. ಆದರೆ ಪಾಸು ಮಾಡಲು ಸಾಧ್ಯವಾಗಿರಲಿಲ್ಲ. ಹಾಗಾಗಿ 2014ರಲ್ಲಿ NDA ಸರ್ಕಾರ GST ಕುರಿತು 122ನೇ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸಿತು. ನಂತರ ಹಲವು ವಿರೋಧಗಳನ್ನು ಇದಕ್ಕೆ ಬಂದರು. 2016ರ ಆಗಸ್ಟ್ನಲ್ಲಿ ಈ ಮಸೂದೆಯು ರಾಜ್ಯಸಭೆಯಿಂದ ಪಾಸಾಯಿತು. 101ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಮೂಲಕ ಸಂವಿಧಾನಕ್ಕೆ ವಿಧಿ 279A ಸೇರ್ಪಡೆ ಕೊಡಲಾಯಿತು. 101ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಮೂಲಕ ಸಂವಿಧಾನಕ್ಕೆ ವಿಧಿ ಆರ್ಟಿಕಲ್ 279A ಸೇರ್ಪಡೆ ಆಯಿತು. ಈ ವಿಧಿ 279A ಏನು ಹೇಳುತ್ತಂದ್ರೆ, ಇದರ ಪ್ರಕಾರ GST ಮಂಡಳಿ ರಚನೆ ಆಯಿತು. ಅಂದರೆ ಆರ್ಟಿಕಲ್ 279A ಪ್ರಕಾರ GST ಮಂಡಳಿ, ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ ರಚನೆ ಆಯಿತು. ಈ ಸರಕು ಮತ್ತು ಸೇವಾ ತೆರಿಗೆ ಮಂಡಳಿಯ ಅಧ್ಯಕ್ಷರು ನಮ್ಮ ಕೇಂದ್ರ ಸಚಿವದ ವಿತ್ತ ಸಚಿವರಾದ ಪ್ರಸ್ತುತ ಅರುಣ್ ಜೇಟ್ಲಿ, ಪ್ರಸ್ತುತವಾಗಿರುವ ಈ ವಿತ್ತ ಸಚಿವರಾದ ಅರುಣ್ ಜೇಟ್ಲಿ ಅವರು.
ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಪ್ರತಿಷ್ಠಿತ ಡ್ಯಾನ್ ಡೇವಿಡ್ ಪ್ರಶಸ್ತಿಗೆ ಪಾತ್ರರಾದ ಭಾರತದ ವಿಜ್ಞಾನಿ ಯಾರು? ಶ್ರೀನಿವಾಸ್ ಕುಲಕರ್ಣಿ ಅವರು ಪ್ರತಿಷ್ಠಿತ ಡ್ಯಾನ್ ಡೇವಿಡ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇತ್ತೀಚೆಗೆ ನಿಧನ ಹೊಂದಿದ ಕೇಂದ್ರ ಸರ್ಕಾರದ ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಖಾತೆಯ ಸಚಿವರು ಯಾರು? ಅನಿಲ್ ಮಾಧವ್ ದವೆ ಅವರ ನಿಧನವಾಗಿದೆ. ಇವರು ನಮ್ಮ ಕೇಂದ್ರ ಸರ್ಕಾರದ ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಖಾತೆ ಸಚಿವರಾಗಿದ್ದರು. ಶಹಸ್ತಾ ವೇಜ್ ಎಂಬ ಯುವತಿಯು ವಿಮಾನದಲ್ಲಿ ಏಕಾಂಗಿಯಾಗಿ ವಿಶ್ವ ಸಂಚಾರಕ್ಕೆ ಹೊರಟಿದ್ದು, ಈಕೆ ಯಾವ ದೇಶದವರು? ಶಹಸ್ತಾ ವೇಜ್ ಇವರು ಅಫಘಾನಿಸ್ತಾನದವರು. ಓಕೆ. ಅತ್ಯಾಧುನಿಕ M777 ಫಿರಂಗಿಗಳನ್ನು ಭಾರತವು ಯಾವ ದೇಶದಿಂದ ಖರೀದಿಸ್ತಾ ಇದೆ? ಅಮೆರಿಕಾದಿಂದ. ಯಾವ ರಾಜ್ಯ ಸರ್ಕಾರವು ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಅಜ್ಜಿಯಂದಿರಿಂದ ಕತೆ ಹೇಳಿಸುವ ವಿನೂತನ ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ? ರಾಜಸ್ಥಾನ್. ರಾಜಸ್ಥಾನ್ ಸರ್ಕಾರ ಏನು ಮಾಡಿದೆ ಅಂದರೆ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಅಜ್ಜಿಯಂದಿರಿಂದ ಕತೆ ಹೇಳಿಸುವ ಒಂದು ವಿನೂತನ ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ. ವಿಕ್ರಮ ಕಾವ್ಯೋದಯಂ ಕೃತಿಯ ಕೃತು ಯಾರು? ವಿಕ್ರಮಾಂ ಕ್ಯಾಬುದಯ ಕೃತಿಯ ಕೃತು ಮೂರನೇ ಸೋಮೇಶ್ವರ. ಇತ್ತೀಚೆಗೆ ನಿಧನ ಹೊಂದಿದ ರೀಮಾ ಲಾಗು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಸಿನಿಮಾ ಕ್ಷೇತ್ರಕ್ಕೆ. 2017ರ ನ್ಯಾಷನಲ್ ಜಿಯೋಗ್ರಾಫಿಕ್ ಬಿ ಸ್ಪರ್ಧೆಯಲ್ಲಿ ಪ್ರಶಸ್ತಿ ಪಡೆದ ಭಾರತೀಯ ವಿದ್ಯಾರ್ಥಿ ಯಾರು? ಈಗ ತಾನೇ ಡಿಸ್ಕಸ್ ಮಾಡಿದೆ, ಪ್ರಣಯ್ ವರದ್. ಲಾಸ್ಟ್ ಟೈಮ್ ಇವರು ರನ್ನರ್ ಅಪ್ ಆಗಿ ವಿಜೇತವಾಗಿದ್ದರು. ವಾಂಟ್ ವೆಂಟ್ ರಾಂಗ್ ಕೃತಿಯ ಕೃತು ಯಾರು? Kiran Bedi. What went wrong. Jnanpith ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಭಾಷೆ ಯಾವುದು? ಮಲಯಾಳಂ. ಹೆಬ್ಬೆರಳು ನಾಟಕವನ್ನು ಬರೆದವರು ಯಾರು? ಗೋವಿಂದ ಪೈ ಅವರು ಹೆಬ್ಬೆರಳು ನಾಟಕವನ್ನು ಬರೆದವರು. ಬಿಜಾಪುರದ ಬಾರಾ ಕಮಾನ್ ನಿರ್ಮಿಸಿದ ಸುಲ್ತಾನ ಯಾರು? ಎರಡನೇ ಆಲಿ ಆದಿಲ್ ಶಾ. ಬಿಜಾಪುರದಲ್ಲಿ ಬಾರಾ ಕಮಾನ್ ನಿರ್ಮಿಸಿದ ಸುಲ್ತಾನ.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.